ಬೆಳಗಿನ ತಂಪಾದ ಗಾಳಿಯಲ್ಲಿ ಮಣ್ಣು ಸುಗಂಧ ಬೀರುವ ಸಮಯ. ಕಾಡಿನ ಮಧ್ಯೆ ಮೌನದ ಹಾದಿ. ಎಷ್ಟೇ ಅಂತರದಲ್ಲಿದ್ದರೂ ಕೇಳಿ ಬರುವ ಆನೆಗಳ ಕೂಗು. ಇಲ್ಲಿ ಪ್ರತಿ ಬೆಳಗ್ಗೆ ಒಂದು ಹೊಸ ಅಧ್ಯಾಯ. ಆನೆಗಳ ಸ್ನಾನ, ಅವರ ನಗು, ಅವರ ಚಂಚಲ ಆಟ ಎಲ್ಲವೂ ಕಣ್ಣು ಮುಂದೆ ಕಥೆಯಾಗಿ ಮೂಡುತ್ತದೆ. ಮನುಷ್ಯನ ಕೈಯಲ್ಲಿ ಆಹಾರ, ಆನೆಗಳ ಕಣ್ಣುಗಳಲ್ಲಿ ಕೃತಜ್ಞತೆ, ಮಾತಿಲ್ಲದೆ ನಡೆಯುವ ಪವಿತ್ರ ಸಂಬಂಧ. ಆ ಜಾಗದಲ್ಲಿ ಶಬ್ದಕ್ಕಿಂತ ಮೌನವೇ ಜಾಸ್ತಿ ಮಾತನಾಡುತ್ತದೆ. ವೇಗಕ್ಕಿಂತ ಶಾಂತಿ ಬಲವಾಗಿರುತ್ತದೆ. ನಾವು ಇಲ್ಲಿ ನೋಡೋದು ಕೇವಲ ಆನೆಗಳ ಬದುಕಲ್ಲ, ಪ್ರಕೃತಿಯ ಜೀವಂತ ಪಾಠ. ಅಂತಮಾಸ್ ಇವತ್ತಿನ ನಮ್ಮ ಪಯಣ ಕಾಡಿನ ಹೃದಯಕ್ಕೆ ಒಂದು small journey. Welcome to Sakrebyle Elephant Camp.
Gajakesari ಮೂವಿಯಲ್ಲಿ ನಟಿಸಿರುವಂತ ಆನೆ ಕೂಡ ಇಲ್ಲೇ ಇದೆ. ಅದಕ್ಕೆ
ಎಲ್ಲಾ ಆನೆಗಳದ್ದು ಒಂದು ತಂಡ ಆದ್ರೆ ಕಾಳಿಂಗ ಒಂಟಿ ಸಲಗ ಬುದ್ಧಿ. ಅದಕ್ಕೆ ಅದನ್ ಕಂಡ್ರೆ ನಮಗ್ ಭಯ.
ಶರಣರು ಎಲ್ಲರಿಗೂ, ಹೆಂಗದ್ರಿ ಎಲ್ಲರೂ? ನಾವಂತೂ ಆರಾಮದ್ವಿ. ಸೊ ನಾವಿವತ್ತು Shivamogga ಬಂದಿದ್ವಿ. ಇಲ್ಲಿಂದ ಇವಾಗ ಸಕ್ರೆಬೈಲು ಹೋಗ್ಬೇಕಂತ ಅನ್ಕೊಂಡಿದ್ವಿ. ಮುರಳಿ ಅವರು ಇದ್ದಾರೆ.
ಹಾಯ್ ಹಾಯ್, ಎಲ್ರಿಗೂ ನಮಸ್ಕಾರ.
ಸೊ ಬನ್ನಿ ಹೋಗೋಣ ಸಕ್ರೆಬೈಲಿಗೆ. ಇವಾಗ ತಾನೇ ನಾವು ಸಕ್ರೆಬೈಲಿಗೆ ಬಂದ್ವಿ. ವೆಹಿಕಲ್ ಚಾರ್ಜಿಗೆ 10 ರೂಪಾಯಿ ಮತ್ತು ಪರ್ ಪರ್ಸನ್ಗೆ 50 ರೂಪಾಯಿ ಇರುತ್ತೆ. ಇವಾಗ 150 ರೂಪಾಯಿ ಕೊಟ್ಟು ಒಳಗಡೆ ಎಂಟ್ರಿ ಆಗಿದ್ವಿ. ಇಲ್ಲಿ ನೋಡೋಕೆ ತುಂಬಾ ಸಖತ್ತಾಗಿದೆ. ಬನ್ನಿ ನೋಡೋಣ ಹೆಂಗಿದೆ ಅಂತ ತೋರಿಸ್ತೀನಿ ಅಂತ. ಇಷ್ಟು ದಿವಸ ನಾವು ಆನೆಗಳನ್ನ ಟಿವಿಯಲ್ಲಿ ನೋಡ್ತಾ ಇದ್ವಿ. ಇವತ್ತು ಆನೆ ಬಿಡಾರಕ್ಕ ಬಂದು ನಾವಿಲ್ಲಿ ಆನೆಯನ್ನು ನೋಡ್ತಾ ಇದ್ವಿ. ತುಂಬಾ ಖುಷಿ ಆಗ್ತಾ ಇದೆ. 23 ಆನೆಗಳಿದಾವಂತೆ. ನದಿಲಿ ಸ್ನಾನ ಮಾಡ್ತಿರ್ತವೆ. ಇವಾಗ ತೋರ್ಸ್ಬೇಕಂತಾನೆ ಬಂದಿದ್ದೀನಿ. ಬನ್ನಿ ನೋಡೋಣ. ಎಷ್ಟು ಮಜಾ ಆಗಿದೆ ಅಂದ್ರೆ ಪ್ಲೇಸ್. ಸೊ ನೋಡಿದ್ರೆ ಕಳೆದೋಗ್ತೀರಾ.
ನಿಜವಾಗ್ಲು. ಅಂಡ್ ಈಗ Dk ಅವರು ಒಂದು ವ್ಯೂ ತೋರಿಸ್ತಾರೆ ನಿಮ್ಗೆ. ಅದನ್ನ ನೋಡಿದ ತಕ್ಷಣ ನಿಜವಾಗ್ಲೂ ನೀವು ನಿಮ್ಮ ಬಾಲ್ಯಕ್ಕೆ ಹೋಗ್ತೀರಾ. ಯಾಕಂದ್ರೆ ನಮ್ಮ ಬಾಲ್ಯದಲ್ಲಿ ಅಂದ್ರೆ ಈ ಮಿಡಿಲ್ ಕ್ಲಾಸ್ ಲೈಫಲ್ಲಿ ನಮ್ಗೆ ಒಂದು ಪಿಕ್ನಿಕ್ ಅನ್ನೋದು ಎಷ್ಟು ಎಷ್ಟು ದೊಡ್ಡದು ಅಂದ್ರೆ, ಎಲ್ಲೋ ಅಮ್ಮ ಅಪ್ಪ ಎಲ್ಲೋ ದುಡ್ಡನ್ನ ಕಲೆಕ್ಟ್ ಮಾಡಿ 100 ರೂಪಾಯಿನೋ 200 ರೂಪಾಯಿನೋ ಕೊಟ್ಟು ಪಿಕ್ನಿಕ್ ಕಳಿಸ್ತಿದ್ರು, ಒನ್ ಡೇ ಪಿಕ್ನಿಕ್. ಈಗ ಜಸ್ಟ್ ಒಂದು ವ್ಯೂ ನೋಡ್ಕೊಂಬನ್ನಿ, ನಿಮ್ಮ ಬಾಲ್ಯ ನೆನಪಾಯ್ತು ಅಂದ್ರೆ ಏನ್ ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡ್ರಿ.
ಆನೆನ ಸ್ನಾನ ಮಾಡಿಸ್ತಿದ್ದಾರೆ, ತೋರಿಸ್ತೀನಂತೆ.
ನೋಡ್ರಿ ಅವನೊಂದು ದೊಡ್ಡ ಆನೆ ಹೆಂಗೈತೆ ಅಂತಂದು.
ಅಣ್ಣ ಗೊತ್ತಾ ಇಲ್ಲಲ್ಲ?
ನನ್ನ ಮಗಂದು ಏನು ಆನೆ ಗುರು ಇದು, ನಾವು ಮುಟ್ಟಿದ್ರೆ ಮುಟ್ಟಿಸ್ಕೊಡ್ತಿಲ್ಲ, ಅದೇ ಹೆಣ್ಮಕ್ಳು ಬಂದು ಮುಟ್ಬಿಟ್ರೆ ಸೊಂಡಿಲಕ್ಕೆ ಸಲಾಮ್ ಹೊಡಿತದೆ. ಹುಡುಗರಿಗೆ ಮಾತ್ರ ಹುಡುಗಿರ ಮೇಲೆ ಕನ್ಸರ್ನ್ ಅಂತ ಅನ್ಕೊಂಡಿದ್ವಿ, ಆದ್ರೆ ಆನೆಗೂ ಕನ್ಸರ್ನ್ ಇದೆಯಲ್ಲ ಗುರು. ಸ್ನೇಹಿತರೆ, ನೀವೇನಾದರೂ ಸಕ್ಕರೆಬೈಲಲ್ಲಿರೋ ಎಲಿಫೆಂಟ್ ಕ್ಯಾಂಪಿಗೆ ವಿಸಿಟ್ ಮಾಡಿ ಅಲ್ಲಿರೋ ಆನೆಗಳನ್ನು ಮೈ ತೋರಿಸ್ಬೇಕಂದ್ರೆ ಎಕ್ಸ್ಟ್ರಾ 100 ರುಪೀಸ್ ಟಿಕೆಟನ್ನು ತೆಗೆಸ್ಬೇಕಂತೆ.
ಅಣ್ಣ
ಇದು ಒಳಗಡೆ ಬಂದಿರೋದು ಆನೆ ತೊಳೆದು 100 ರೂಪಾಯಿ ಟಿಕೆಟ್ ಇದೆ.
ಹೌದಾ? ಹೌದಾ?
ಅಣ್ಣ ಆನೆ ಮೈ ತೊಳಿತವನೆ, ಆರಾಮ್ ರಾಜನ್ ಥರ ಮಲ್ಕೊಂಡ್ಬಿಟ್ಟಿದೆ ಆನೆ. ನಾವೆಲ್ಲ 2 ದಿವ್ಸಕ್ಕೊಂದ್ಸಲ ಸ್ನಾನ ಮಾಡೋದೇ ಕಷ್ಟ ಗುರು, ಅಂಥದ್ರಲ್ಲಿ ಇವರು ಪ್ರತಿದಿನ ಈ ಆನೆಗಳನ್ನು ಮೈ ತೊಳಿತಾನೆ ಇರ್ತಾರೆ. ಚಿರ ಯೌವನದ ಆನೆ ನೀರಲ್ಲಿ ಆಟ ಆಡ್ತಾ ಇದೆ, ಆಡ್ತಾ ಇದೆ, ಆಡ್ತಾ ಇದೆ. ಎಷ್ಟು ಆಡ್ತಾ ಇದೆ ಅಂದರೆ ನಮ್ಮ ಮನೇಲಿರೋ ಚಿಕ್ಕ ಮಕ್ಕಳು ನೀರಲ್ಲಿ ಆಟ ಆಡೋತ್ತಾರೆ, ಎಷ್ಟು ಮುದ್ದಾಗಿ ಆಟ ಆಡ್ತಾ ಇದೆ ನೋಡಿ. ಇಲ್ಲಿರುವಂಥ ಆನೆಗಳನ್ನ ಟ್ರೈನ್ ಅಪ್ ಮಾಡಬೇಕಾದ್ರೆ ಅದರ ಕಾಲಿಗೆ ಸರಪಳಿನ ಕಟ್ಟಿರ್ತಾರೆ. ಆ ಸರಪಳಿ ಇದೆ ಅನ್ನೋ ಕಾರಣಕ್ಕೇನೆ ಆನೆ ತಪ್ಪಿಸ್ಕೊಂಡು ಹೋಗೋದು ತುಂಬ ಕಡಿಮೆ. ಇವಾಗ ನೋಡಿ, ಈ ಆನೆ ತನ್ನ ಸರಪಳಿನ ತಾನೇ ಹೊತ್ಕೊಂಡು ಹೆಂಗೆ ಹೋಗ್ತಾ ಇದೆ ಅಂತ. ಇವಾಗ ನೀವು ನೋಡ್ತಿರುವಂಥ ಆನೆ ಹೊಸದಾಗಿ ಕ್ಯಾಂಪಿಗೆ ಬಂದಿರುವಂಥ ಆನೆ. ಇದನ್ನ ಇವರು ಟ್ರೈನ್ ಅಪ್ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಈ ಒಂದು ಆನೆಗೆ ಇಬ್ರು ಟ್ರೈನರ್ಸ್ ಇದ್ದಾರೆ. ಅಂಡ್ ಇಲ್ಲಿ ಕೆಲಸ ಮಾಡುವಂತ ಮಾವುತರು ಆನೆಯನ್ನ ಯಾವ ರೀತಿಯಾಗಿ ಟ್ರೈನ್ ಅಪ್ ಮಾಡ್ತಿದ್ದಾರೆ ಅಂತ ಡೇ ಬೈ ಡೇ ಆನೆ ಟ್ರೈನ್ ಅಪ್ ಅಲ್ಲಿ ಇಂಪ್ರೂವ್ಮೆಂಟ್ ಆಗಿರೋದನ್ನ ಇವರು ರಿಪೋರ್ಟ್ ಮಾಡ್ಬೇಕಾಗಿರುತ್ತೆ. ಅದಕ್ಕೆ ಇದನ್ನ ವಿಡಿಯೋ ಮಾಡಿ ಫೋಟೋ ಮಾಡಿ ಬಿಡ್ತಾ ಇದ್ದಾರೆ. ಈ ಆನೆ ಮೇಲಿರೋ ಮದ ಇನ್ನೂ ಒಂಚೂರು ಕಡಿಮೆ ಆಗಿಲ್ಲ ಗುರು. ತುಂಬಾ ಅಂದ್ರೆ ತುಂಬಾನೇ ಚೀರ್ತಾ ಇದೆ, ಯಾರಿಗೂ ಹಸ್ಕೊಂತ ಇಲ್ಲ. ನೀವು ನೋಡ್ತಾ ಇರ್ಬೋದು. ಪಾಪ ಗುರು, ಈ ಆನೆ ಕಾಡಲ್ಲಿ ಸುತ್ತಾಡ್ಕೊಂಡು ಸೊಪ್ಪು ಸದೆ ತಿನ್ಕೊಂಡು ಆರಾಮಾಗಿತ್ತು. ಅದನ್ನ ತಗೊಂಬಂದ್ಬಿಟ್ಟು ಕಟ್ಟಾಕ್ಬಿಟ್ರೆ ಅದು ಅಳದೆ ಇನ್ನೇನ್ ಮಾಡುತ್ತೆ. ಪಾಪ ಗುರು, ಆನೆ ಕಣ್ಣೀರಲ್ಲಿ ಕಣ್ಣೀರು ಬರ್ತಾ ಇದೆ, ಅಳ್ತಾ ಇದೆ. ಬನ್ನಿ, ಇವಾಗ ಎಲ್ಲ ಆನೆಗಳ ಸ್ನಾನ ಮುಗಿತು, ಇನ್ನೇನು ಅವಕ್ಕೆ ಆಹಾರ ನೀಡುವಂಥ ಸಮಯ. ಇಲ್ಲಿರುವಂಥ ಪ್ರತಿಯೊಂದು ಆನೆಗೂ ಅದರದ್ದೇ ಆದಂಥ ಒಂದು ಸ್ಥಾನ ಇರುತ್ತೆ ಕಟ್ಟೋದಕ್ಕೆ. ಆ ಸ್ಥಾನದಲ್ಲಿ ಕಟ್ಟಿದರೆ ಬನ್ನಿ ನೋಡೋಣ.
ಬನ್ನಿ ಬನ್ನಿ ಬೇಗ.
ಟೋಟಲ್ ಎಷ್ಟಿದೆ ಆನೆ? ರೈಟ್ ರೈಟ್ 20 ಗೇಟ್ ನೋಡಿ ಹಂಗಾಗುತ್ತದು.
ಫುಲ್ ಆಗ್ಬೇಕು.
ಪೂರ್ತಿ ಆಗ್ಲಿಲ್ಲ, ಅರ್ಧ ಆಯ್ತು.
ನೋಡಿತಾನವ ಮ್ಯಾಗಿದ್ದವ.
ಇಲ್ಲಿ ಪಳಗಿದಂಥ ಅನೇಕ ಆನೆಗಳು ಸಿನಿಮಾದಲ್ಲಿ ಕೂಡ ನಟನೆಯನ್ನ ಮಾಡಿದವೆ. ಈಗಷ್ಟೇ ಆನೆಯ ಮೈಯನ್ನು ತೊಳೆಯಲಾಗಿದೆ. ಒದ್ದೆಯಾದ ಮೈಯನ್ನು ಒಣಗಿಸಲು ಆನೆ ಸೊಂಡಿಲಿಂದ ಮಣ್ಣನ್ನು ತಗೊಂಡು ತನ್ನ ದೇಹದ ಮೇಲೆ ಹಾಕಿಕೊಳ್ತಾ ಇದೆ.
ಮೈ ಹಸಿರುತ್ತಲ್ಲ, ಡ್ರೈ ಮಾಡ್ಕೊಳ್ತಾ ಇದೆ.
ಅದು ನೋಡ, ಅವು ಇದು ಆಟ ಆಡ್ತಾ ಇದಾವೆ.
ವರೆಗೆ ಭತ್ತ, ತೆಂಗಿನಕಾಯಿ, ಬೆಲ್ಲ, ಹುಲ್ಲು ತಿನ್ನಿಸ್ಬಿಟ್ಟು ಮತ್ತೆ 1 ಗಂಟೆಗೆ ಹೋಗಿ ನೀರು ಕುಡಿಸಿ, ನೀರು ಕುಡಿಸ್ಬಿಟ್ಟು ಕರ್ಕೊಂಡೋಗಿ ಕಾಡಿಗೆ ಬಿಡ್ತೀವಿ. ಕಾಡಿಗೆ ಬಿಟ್ರೆ ಕಾಡಲ್ಲಿ ಮೇಯ್ಕೊಂಡು ಹೋಗ್ತಾ ಇರತ್ತೆ. ಮತ್ತೆ 4-5 ಗಂಟೆಗೆ ಹೋಗಿ ವಾಚ್ ಮಾಡ್ತೀವಿ, ಯಾವ ಕಡೆ ಹೋಗ್ತಾ ಇದೆ ಆನೆ ಅನ್ನೋದು. ಇಲ್ಲಾಂದ್ರೆ ಈ ಆನೆ ಆನೆ ಸೇರಿ ಗುದ್ದಾಡ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಇಲ್ಲ ಮೇವು ಇಲ್ದಿದ್ದ ಕಡೆನೂ ಹೋಗೋ ಚಾನ್ಸಸ್ ಇರುತ್ತೆ. ಅರ್ಥ ಆಯ್ತಾ? ಅದನ್ನ ನೋಡ್ಕೊಂಡು ಬರ್ತೀವಿ. ಮತ್ತೆ ಮಾರನೇ ದಿವಸ ಬೆಳಗ್ಗೆ ಅಲ್ಲಿಂದ ಟ್ರ್ಯಾಕ್ ಮಾಡ್ತೀವಿ. 3 ಕಿಲೋಮೀಟ್ರ್, 4 ಕಿಲೋಮೀಟ್ರ್ ಹೆಂಗ್ ಬೇಕಾದ್ರೂ ಹೋಗಿರ್ತವೆ ಮೇವಿಗೆ. ಅಲ್ಲಿಂದ ಹುಡ್ಕೊಂಡು ಹೋಗ್ಬೇಕು ಆನೆನ. ಚೈನ್ ಟ್ರ್ಯಾಕ್ ಇರತ್ತಲ್ಲ, ಚೈನ್ ಇರತ್ತಲ್ಲ ಕಾಲಲ್ಲಿ, ಆ ಟ್ರ್ಯಾಕ್ ಇರತ್ತೆ. ಆ ಟ್ರ್ಯಾಕ್ ಮೇಲೆ ಹುಡುಕಿ ಅದನ್ನ ಇಲ್ಲಿಗೆ ತಂದು ಮತ್ತೆ ಅದೇ ರೀತಿ ಸ್ನಾನ ಮಾಡಿಸೋದು, ನೀರು ಕುಡ್ಸೋದು, ಕಂಟಿನ್ಯೂಸ್ ನೀರು ಸರಿ ಇರತ್ತೆ. ರಾತ್ರಿ ನಾವು ಮಲ್ಗೋದ್ ಬೇಡವಾ? ಸ್ನಾನ ಎಲ್ಲಿಂದ ಮಾಡ್ಸ್ಕೊಂತೀರ ಅದಕ್ಕೆ? ರಾತ್ರಿ ಕಾಡಲ್ಲಿ ಇರ್ತಾವೆ, ಮಲ್ಗಿರ್ತವೆ. ಮಲ್ಗಿ ಆನೆ ರಾತ್ರಿನೇ ಜಾಸ್ತಿ ಮೇಯೋದು. ಹಗ್ಲೊತ್ತು ರೆಸ್ಟು, ಈ ಥರ ಬಿಸಿಲಿದ್ರೆ ಎಲ್ಲಾದ್ರೂ ನೆರಳಲ್ಲಿ 1 ಗಂಟೆ ಮಲ್ಕೊಳ್ಳುತ್ತೆ. ಸಂಜೆ 5 ಗಂಟೆ ಆದ್ಮೇಲೆ ಆನೆ ವಾಕಿಂಗ್ ಸ್ಟಾರ್ಟ್ ಮಾಡೋದು. ಎಲ್ಲ ಆನೆನೂ ಅಷ್ಟೇ. ಹೆಂಗ್ ಗೊತ್ತಾಗತ್ತಂತನ, ಎಲ್ಲ ಆನೆ ಶೇಪು ಚೇಂಜ್ ಇದೆ. ನೀ ಫಸ್ಟ್ ಟೈಮ್ ನೋಡ್ತಾ ಇದೆಯಲ್ಲ, ಹಂಗಾಗಿ ನಿಂಗೆ ಗೊತ್ತಾಗ್ತಾ ಇಲ್ಲ ಅದು. ಈಗ ಟೀಚರ್ಸ್ಗಳು ಈಗ ನಿಂಗೆ ನೋಡಿದ ತಕ್ಷಣ ಪರಿಚಯ ಇದೆಯಲ್ವಾ? ಟೀಚರ್ಸ್ಗಳು ಇಷ್ಟು ಮಕ್ಕಳಲ್ಲಿ ನಿನ್ನ ಹೆಸರು ಏನಂತ ಗೊತ್ತು ತಾನೆ? ಹಂಗೆ ನಮ್ಗೆಲ್ಲ ಆನೆನೂ ಗೊತ್ತಾಗತ್ತೆ.
ನೀವು ನೋಡುತ್ತಿರುವಂತಹ ಈ ಆನೆ ಸತತವಾಗಿ 15 ಬಾರಿ ಶಿವಮೊಗ್ಗ ದಸರಾ ಉತ್ಸವದಲ್ಲಿ ಭಾಗವಹಿಸಿ 6 ಬಾರಿ ಅಂಬಾರಿಯನ್ನ ಹೊತ್ತಿದೆಯಂತೆ. ಈ ಆನೆ ಗಜಕೇಸರಿ ಹಾಗೂ ಬಜರಂಗಿ 2 ಸಿನಿಮಾಗಳಲ್ಲಿ ಕೂಡ ನಟನೆ ಮಾಡಿದೆ. ಸದ್ಯಕ್ಕೆ ಈ ಆನೆಗೆ ವಯಸ್ಸಾಗಿರೋ ಕಾರಣಕ್ಕೆ ಅಲ್ಲಲ್ಲಿ ಸ್ವಲ್ಪ ದೇಹದಲ್ಲಿ ಗಾಯಗಳನ್ನು ನೋಡಬಹುದು. ಈ ಆನೆಯ ಹೆಸರು ಸಾಗರ್. ಕಾಡಲ್ಲಿ ಗುದ್ದಾಡುತ್ತಿರುವ ಆನೆಗಳ ಜಗಳವನ್ನು ಬಿಡಿಸಲು ಈ ಆನೆಯನ್ನ ಬಳಸಲಾಗ್ತಾ ಇತ್ತು ಅಂತ ಹೇಳಲಾಗಿದೆ.
ಈ ಸಕ್ರೆಬೈಲು ಕರ್ನಾಟಕದಲ್ಲಿರುವಂತಹ ವಿಶೇಷವಾದಂತಹ ಆನೆಗಳಿಗೆ ತರಬೇತಿ ನೀಡುವಂತಹ ಒಂದು ಪ್ರಮುಖ ತರಬೇತಿ ಕೇಂದ್ರ. ಇಲ್ಲಿ ಅನೇಕ ಆನೆಗಳನ್ನು ಕೂಡ ನಾವು ನೋಡ್ಬೋದು. ಎಷ್ಟು ಚೆನ್ನಾಗಿದೆ ಅಂದ್ರೆ ಒಂದ್ಸಲ ಬಂದು ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ಸೊ ಇಷ್ಟ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಸಿಗ್ತೀನಂತ ಅಲ್ಲಿ ತನಕ ಜೈ ಹಿಂದ್, ಜೈ ಕರ್ನಾಟಕ.